ಭಾರತದ ಸಾಂಸ್ಕೃತಿಕ ಮತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಹಲವಾರು ಮೇರು ಪುರುಷರನ್ನು ಸಮರ್ಪಿಸಿದ ಪ್ರದೇಶ ಕಾಸರಗೋಡು. ಈ ಕಾಸರಗೋಡಿನ ಹೃದಯ ಭಾಗದಲ್ಲಿರುವ ವೈಶಿಷ್ಟ್ಯಪೂರ್ಣವಾದ ಊರೇ ಸೀತಂಗೋಳಿ. ಎಡನಾಡು, ಕಣ್ಣೂರು ಮತ್ತು ಬೇಳ ಗ್ರಾಮಗಳು, ಕಾಸರಗೋಡು ಮತ್ತು ಮಂಜೇಶ್ವರ ಬ್ಲಾಕ್ಗಳು, ಮಂಜೇಶ್ವರ ಮತ್ತು ಕಾಸರಗೋಡು ಮತದಾರ ಕ್ಷೇತ್ರಗಳು ಸಂಗಮಿಸುವಂಥ ವಿಶಿಷ್ಟ ಪ್ರದೇಶ ಸೀತಂಗೋಳಿ. ಕುಂಬಳೆ ಸೀಮೆಯ ಪ್ರಸಿದ್ಧ ದೇವಾಲಯಗಳಾದ ಅಡೂರು, ಮಧೂರು, ಕಾವು, ಕಣಿಪುರ ಇಲ್ಲಿಂದ ಸಮಾನ ದೂರದಲ್ಲಿ ತಲೆ ಎತ್ತಿ ನಿಂತಿವೆ. ಇಲ್ಲಿ ಗುಡಿ ಗೋಪುರಗಳ ಗಂಟೆಗಳ ಮಧುರ ನಿನಾದ ಸದಾಕಾಲ ಮೊಳಗುತ್ತಿರುತ್ತದೆ. ಮತ ಸಾಹೋದರ್ಯಕ್ಕೆ ಸಾಕ್ಷಿ ನುಡಿಯುವಂಥ ಈ ಪ್ರದೇಶದಲ್ಲಿ ವಿವಿಧ ಧರ್ಮೀಯರ ಆರಾಧನಾಲಯಗಳಾದ ಬೇಳ ಶೋಕಮಾತಾ ದೇವಾಲಯ ಹಾಗೂ ಸರೋವರ ದೇವಾಲಯವಾದ ಅನಂತಪುರ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ಕ್ಷೇತ್ರವು ಕೂಗಳತೆಯ ದೂರದಲ್ಲಿದೆ. ಇತಿಹಾಸ ಪ್ರಸಿದ್ಧ ತಳಂಗೆರೆಯ ಮಾಲಿಕ್ ದಿನಾರ್ ಮಸೀದಿ, ಪೆರ್ನೆ ಶ್ರೀ ಮುಚ್ಚಿಲೋಟು ಭಗವತಿ ಕ್ಷೇತ್ರ ಮುಂತಾದವು ಇಲ್ಲಿನ ಜನರ ಧಾರ್ಮಿಕ ಭಾವನೆಗಳಿಗೆ ಹಿಡಿದ ಕೈಗನ್ನಡಿಯಂತಿದೆ. ಈ ಪರಿಸರದ ಜನರಾಡುವ ಕನ್ನಡ, ಮಲಯಾಳಂ, ತುಳು, ಕೊಂಕಣಿ ಮತ್ತು ಮರಾಠಿ ಭಾಷೆಗಳು ಭಾವೈಕ್ಯದ ಸಂಕೇತವಾಗಿದೆ. ಕಾಸರಗೋಡೆಂದರೆ ಕೇವಲ ಪುಣ್ಯಕ್ಷೇತ್ರಗಳ ನಾಡಲ್ಲ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿ ಹೆಸರುವಾಸಿಯಾಗಿರುವ ಕಲಾವಿದರ, ಕನ್ನಡ ಪರ ಹೋರಾಟಗಾರರ ಜನ್ಮಭೂಮಿ. ಯಕ್ಷಗಾನದ ಪಿತಾಮಹ ಪಾರ್ತಿಸುಬ್ಬನ ಹುಟ್ಟೂರು ಕುಂಬಳೆಯಾದರೆ, ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದ ಪೈಯವರ ಜನ್ಮಭೂಮಿ ಹಾಗೂ ಕರ್ಮಭೂಮಿ ಇದೇ ಊರು. ಕನ್ನಡದ ಕಟ್ಟಾಳು, ತಮ್ಮ ಕೊನೆಯುಸಿರಿನ ತನಕ ಕನ್ನಡಕ್ಕಾಗಿ ಹೋರಾಡಿದ ಕವಿ, ಸಾಹಿತಿ, ಶತಾಯುಷಿ ನಾಡೋಜ ಕಯ್ಯಾರ ಕಿಞ್ಞಣ್ಣರಯ್ಯವರು ಕೂಡ ಕಾಸರಗೋಡಿನ ಧವಳ ಕೀರ್ತಿಯನ್ನು ಪ್ರಪಂಚದಾದ್ಯಂತ ಪಸರಿಸಿದವರು. ತುಳು ನಿಘಂಟಿನ ಕರ್ತೃ ವಿದ್ವಾಂಸರು, ತುಳು ಲಿಪಿಯ ಶೋಧಕರೂ ಆದ ಪುಂಡೂರು ವೆಂಕಟರಾಜ ಪುಣಿಂಚಿತ್ತಾಯರು ಕೂಡ ಕಾಸರಗೋಡಿನ ಅಭಿಮಾನ. ಇನ್ನು ಸಮಾಜ ಸೇವೆಯಾದರೆ ಪ್ರಪಂಚದಾದ್ಯಂತ ಕೊಡುಗೈ ದಾನಿ, ದಾನ ಋಷಿ ಎಂದು ಗುರುತಿಸಿಕೊಂಡಿರುವ, ಕಾಸರಗೋಡಿನ ಭೂಪಟದಲ್ಲಿ ಹೆಸರು ದಾಖಲಿಸಿಕೊಂಡಿರುವ ಸಾಯಿರಾಮ್ ಗೋಪಾಲಕೃಷ್ಣ ಭಟ್ಟರು ಇದೇ ಸೀತಂಗೋಳಿ ಸಮೀಪದ ಕಿಳಿಂಗಾರಿನವರು. ಕೇರಳದ ವಿಧಾನಸಭೆಗೆ ಪ್ರಪ್ರಥಮವಾಗಿ ಆಯ್ಕೆಯಾದ ಶಾಸಕ ಯು ಉಮೇಶ್ ರಾವ್ರವರು ಇದೇ ಊರಿನವರು. ಕನ್ನಡದ ಧೀಮಂತ ಹೋರಾಟಗಾರರು, ಮಾಜಿ ಶಾಸಕರೂ ಆದ ದಿವಂಗತ ಕಳ್ಳಿಗೆ ಮಹಾಬಲ ಭಂಡಾರಿ, ಯುಪಿ ಕುಣಿಕುಳ್ಳಾಯ ಕಾಸರಗೋಡಿನ ಹೆಮ್ಮೆಯ ಕುವರರು. ಹೀಗೆ ಹೆಸರುವಾಸಿಯಾಗಿ ಕಾಸರಗೋಡಿನ ಕೀರ್ತಿಯನ್ನು ಪಸರಿಸಿದ ಸಮಾಜ ಸೇವಕರು, ಕಲಾವಿದರು, ಸಾಹಿತಿಗಳು ಕಾಸರಗೋಡಿನ ಎಲ್ಲೆಲ್ಲೂ ಕನ್ನಡದ ಕಂಪನ್ನು ಪಸರಿಸುತ್ತಾ ಬಂದಿದ್ದಾರೆ.